ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸುಮಾರು 1 ಕೋಟಿ 24 ಲಕ್ಷ ಮಹಿಳೆಯರಿದ್ರಿ ಈ ಹಿಂದೆ ಅಷ್ಟೇ. ಆದ್ರೆ ಈಗ ಸಂದರ್ಭದಲ್ಲಿ 1 ಕೋಟಿ 22 ಲಕ್ಷ ಮಹಿಳೆಯರಿದ್ರೆ. ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರ ಡಿಫರೆನ್ಸ್ ಇಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಇಷ್ಟೊಂದು ಮಹಿಳೆಯರನ್ನ ಏನಾಗಿದೆ, ಯಾಕೆ ಇಷ್ಟೊಂದು ಮಹಿಳೆಯರಿಗೆ ದುಡ್ಡು ಜಮಾ ಆಗೋದಿಲ್ಲ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಜಮಾ ಆಗೋದಿಲ್ಲ. ಮತ್ತೆ 2 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರನ್ನ ತೆಗೆದುಹಾಕುವಂತಹ ಕೆಲಸ ಇಲ್ಲಿ ಸರ್ಕಾರ ಮಾಡಿದೆ. ಸೊ ಅದಕ್ಕೆ ಮುಖ್ಯವಾದ ಕಾರಣಗಳು ಕೂಡ ಇದಾವೆ. ಸುಮ್ನೆ ಏನ್ ನಿಮ್ಮನ್ನ ತೆಗೆದಾಕಿಲ್ಲ, ಅದಕ್ಕೆ ಸಾಕಷ್ಟು ಕಾರಣಗಳಿದಾವೆ. ಆ ಎಲ್ಲ ಕಾರಣಗಳನ್ನ ಮುಂದಿಟ್ಕೊಂಡು ನಿಮ್ಮನ್ನ ತೆಗೆದಾಕಿದ್ದಾರೆ. ಸೊ ಆ ಕಾರಣಗಳೇನು, ಯಾಕೆ ಮತ್ತೆ ಗೃಹಲಕ್ಷ್ಮಿ ಯೋಜನೆಯಿಂದ ಎಷ್ಟೊಂದು ಮಹಿಳೆಯರನ್ನ ಹೊರಗಿಡಲಾಗಿದೆ, ಯಾವ ಕಾರಣಕ್ಕಾಗಿ, ಮತ್ತೆ ಅವರಿಗೆ ಇನ್ಮೇಲಿಂದ ಜಮಾ ಆಗೋದಿಲ್ವಾ ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಜಮಾ ಆಗೋದಿಲ್ಲ. ಬಹಳ ಮುಖ್ಯವಾದ ಮಾಹಿತಿ, ನಿಮಗೆ ಮುಂದೆ ಕೂಡ ಈ ರೀತಿ ಪರಿಸ್ಥಿತಿ ಬರಬಹುದು. ನೀವು ಎಲಿಜಿಬಲ್ ಇದ್ರು ನಿಮಗೆ ಈ ರೀತಿ ಆಗಬಹುದು. ಈಗ ಎಲಿಜಿಬಲ್ ಇದ್ದಂತವರಿಗೆ ಈ ರೀತಿ ಆಗಿದೆ, ಹಾಗಾಗಿ ನಿಮ್ಗೂ ಕೂಡ ಆಗುವಂತಹ ಸಾಧ್ಯತೆ ಇರತ್ತೆ. ಈ ರೂಲ್ಸ್ ಗಳನ್ನ ಫಾಲೋ ಕಡ್ಡಾಯವಾಗಿ ಪ್ರತಿಯೊಬ್ರು ಕೂಡ ಮಾಡ್ಲೇಬೇಕು. ರೇಷನ್ ಕಾರ್ಡ್ ಇದೆಯಾ, ನೀವು ಮಾಡ್ಲೇಬೇಕು. ಇಲ್ಲಪ್ಪ ಅಂದ್ರೆ ನೀವು ತಲೆ ಕೆಡಿಸ್ಕೊಳ್ಬೇಡಿ. ರೇಷನ್ ಕಾರ್ಡ್ ಇದ್ರೆ ನಿಮಗೆ ದುಡ್ಡು ಬೇಕು ಅಥವಾ ಸ್ಕೀಮ್ಸ್ ಗಳು ಬೇಕು, ಇಂತಹ ಎಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಅಂದಿದ್ದೆ ಆದ್ರೆ ನೀವು ಈ ಒಂದು ರೂಲ್ಸ್ ಗಳನ್ನ ಫಾಲೋ ಮಾಡಲೇಬೇಕು, ಕಡ್ಡಾಯವಾಗಿ ಮಾಡಲೇಬೇಕು. ಹಾಗಾದ್ರೆ ಬನ್ನಿ, ಈ ಎಲ್ಲ ವಿಷಯದ ಬಗ್ಗೆ ನಾನು ಸಂಪೂರ್ಣವಾಗಿ ಕ್ಲಿಯರ್ ಆಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಆದಷ್ಟು ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಇಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ಪಷ್ಟನೆಯನ್ನ ಇಲ್ಲಿ ಸರ್ಕಾರ ಯಾಕೆ ಕೊಡ್ತಾ ಇದೆ ಅಂದ್ರೆ, ಅವಕ್ಕೆ ಸಾಕಷ್ಟು ರೂಲ್ಸ್ ಗಳಿದಾವೆ, ಕಾರಣಗಳಿದಾವೆ, ಅದು ಬ್ರೇಕ್ ಆಗಿದೆ, ಹಾಗಾಗಿ ನಿಮಗೆ ದುಡ್ಡು ಬರ್ತಾ ಇಲ್ಲ. 2 ಲಕ್ಷ ಮಹಿಳೆಯರಲ್ಲಿ ನೀವು ಕೂಡ ಆಗಿರ್ಬೋದು. ಹಾಗಾಗಿ ಬಹಳ ಇಂಪಾರ್ಟೆಂಟ್ ಮುಖ್ಯವಾದ ಮಾಹಿತಿ ಆಗಿರುತ್ತೆ. ಇಲ್ಲಿ ಒಂದೊಂದಾಗಿ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಒಂದು, ನೀವು ಎಲಿಜಿಬಲ್ ಇದ್ದೀರಿ, ನಿಮ್ಮ ರೇಷನ್ ಕಾರ್ಡ್ ಉಳಿದಿದೆ, ನಿಮ್ಮನ್ನ ತೆಗೆದಾಕಿಲ್ಲ, ಆದ್ರೂ ಸಹಿತ ನಿಮಗೆ ದುಡ್ಡು ಬರ್ತಾ ಇಲ್ಲ ಅನ್ನೋದಾದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಇದು ಆಗಿದೆ. ಏನೇನು, ನಿಮಗೆ ಎಲಿಜಿಬಲ್ ಇದ್ದೀರಿ, ನಿಮಗೆ ರೇಷನ್ ಕಾರ್ಡ್ ಇದೆ, ನಿಮಗೆ ಅಕ್ಕಿ ಸಿಗ್ತಾ ಇದೆ, ಆದ್ರೂ ಸಹಿತ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ಸಾಕಷ್ಟು ಮಹಿಳೆಯರ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇಲ್ಲ. ನಾನು ಹೇಳೋದನ್ನ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಈ ವಿಡಿಯೋದಲ್ಲಿ ಬಹಳ ಕ್ಲಿಯರ್ ಆಗಿ ತಿಳಿಸ್ಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ, ಓಕೆನಾ? EM ಅಂದ್ರೆ ಈಗ ಬಹಳಷ್ಟು EMI ಮುಖಾಂತರ ಕೂಡ ಸಾಲವನ್ನ ಮಾಡ್ಕೊಂಡಿರ್ತಾರೆ. ಈ ಎರಡು ಆಪ್ಷನ್ಗಳಲ್ಲಿ ಈ ರೀತಿ ಆಗಿರುತ್ತೆ. ಎರಡಂದ್ರೆ ಏನನು, ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿರೋದಿಲ್ಲ ಅಂದ್ರೆ ಏನು, ಬಹಳಷ್ಟು ಮಹಿಳೆಯರು, ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಬ್ಯಾಂಕ್ಗಳಿಗೇನೆ ಹೋಗಿರೋದಿಲ್ಲ. ನೀವು ಅಂದ್ರೆ ಬ್ಯಾಂಕ್ಗಳಿಗೆ ಹೋಗಿ ದುಡ್ಡನ್ನ ಹಾಕಿ ಮತ್ತೆ ದುಡ್ಡನ್ನ ತೆಗೆಯೋದು ಅಂದ್ರೆ ಡಿಪಾಸಿಟ್ ಆಗಿರ್ಲಿ ವಿಡ್ರಾಲ್ ಆಗಿರ್ಲಿ ಮಾಡಿರೋದಿಲ್ಲ, ಟ್ರಾನ್ಸಾಕ್ಷನ್ ಮಾಡಿಸಿರೋದಿಲ್ಲ ಒಟ್ಟಾರೆಯಾಗಿ. ಸೊ ಹಾಗಾಗಿ ನಿಮ್ಮ ಅಕೌಂಟು ಯಾರು ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬ್ಯಾಂಕ್ನವ್ರು ಏನ್ ಮಾಡ್ತಾರೆ, ಅದನ್ನ ಬಂದ್ ಮಾಡಿಬಿಡ್ತಾರೆ. ನೆಕ್ಸ್ಟ್ ನೀವೇನ್ ಮಾಡ್ಬೇಕಾಗತ್ತೆ, ಈಗ ಬಂದ್ ಆಗಿರುವಂತಹ ಅಕೌಂಟ್ಗೆ ಗೃಹಲಕ್ಷ್ಮಿ ದುಡ್ಡು ಹೇಗ್ ಬರುತ್ತೆ ಹೇಳಿ ನೀವೇ? ಬರ್ಲಿಕ್ಕೆ ಆಗೋದಿಲ್ಲ, ವಾಪಸ್ ಮತ್ತೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹೋಗುತ್ತೆ. ಹಾಗಾಗಿ ನೀವು ಒಂದು ಕೆಲಸ ಮಾಡಬಹುದು, ಆ ಬ್ಯಾಂಕ್ ಅಕೌಂಟ್ ಅನ್ನ ರೀಓಪನ್ ಮಾಡಿಸ್ಕೊಳ್ಬೇಕು, eKYC ಮಾಡಿಸ್ಕೊಳ್ಬೇಕು, ಮತ್ತೆ ಚಾಲ್ತಿಗೊಳಿಸ್ಬೇಕು, ಮತ್ತೆ ಮೇಲಿಂದ ಮೇಲೆಗೆ ಟ್ರಾನ್ಸಾಕ್ಷನ್ ಮಾಡಿಸ್ತಾ ಇರಬೇಕು, ಅಕೌಂಟ್ಗೆ ದುಡ್ಡು ಹಾಕೋದು ತೆಗೆದು ಮಾಡ್ತಾ ಇರಬೇಕು. ಆಗ ಮಾತ್ರ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿರತ್ತೆ. ಅಲ್ಲಿವರೆಗೂ ಕೂಡ ನಿಮ್ಮ ಅಕೌಂಟ್ ಅನ್ನ ಬಂದ್ ಮಾಡಿಬಿಟ್ಟಿರ್ತಾರೆ ಬ್ಯಾಂಕ್ನವರು. ಯಾಕಂದ್ರೆ ನೀವು ಟ್ರಾನ್ಸಾಕ್ಷನ್ ಮಾಡಿಸ್ಕೊಳ್ಳೋದಿಲ್ಲ, ಯೂಸೇ ಮಾಡ್ಕೊಳ್ಳೋದಿಲ್ಲ, ಅಂತಹ ಅಕೌಂಟ್ ಅನ್ನ ತಗೊಂಡು ಅವ್ರೇನ್ ಮಾಡ್ತಾರೆ. ಹಾಗಾಗಿ ನೀವು ಅದನ್ನ ಚಾಲ್ತಿ ಮಾಡಿಸ್ಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ಅಕೌಂಟ್ ಮತ್ತೆ ರೀಓಪನ್ ಆಗೋದು, ಮತ್ತೆ ಗೃಹಲಕ್ಷ್ಮಿ ಅಂತಹ ಸಾಕಷ್ಟು ಸ್ಕೀಮ್ಸ್ ಗಳಿಂದ ದುಡ್ಡು ಬರುವಂತದ್ದು. ಇದು ಒಂದು ಕ್ಲಾರಿಟಿ ಸಿಗ್ತದೆ ನಿಮಗೆ. ಹೌದು, ನೀವು ಎಲಿಜಿಬಲ್ ಇದ್ರಿ, ಎಲ್ಲದರಲ್ಲಿ ಕೂಡ ಅರ್ಹತೆ ಹೊಂದಿದ್ರಿ, ಅಕ್ಕಿ ಕೂಡ ಸಿಗ್ತಾ ಇದೆ, ಆದ್ರೆ ಅಕೌಂಟ್ಗೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಈ ಕಾರಣ ಒಂದು. ಇನ್ನೊಂದು ಕಾರಣ ಏನು ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇಲ್ಲ ಅಂದ್ರೆ EMI ನ ಮುಖಾಂತರ ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ. ಹೌದು, ನಿಮ್ಮ ಅಕೌಂಟ್ ಕೂಡ ಚಾಲ್ತಿಯಲ್ಲಿದೆ, ನಿಮ್ಮ ಅಕೌಂಟ್ ಚಾಲ್ತಿಯಲ್ಲಿದೆ, ನೀವು ಎಲಿಜಿಬಲ್ ಇದ್ರಿ, ಅಕ್ಕಿ ಕೂಡ ಸಿಗ್ತಾ ಇದೆ, ಬೇರೆ ರೇಷನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಸ್ಕೀಮ್ಸ್ಗಳು ಸಿಗ್ತಾ ಇದೆ, ಆದ್ರೆ ದುಡ್ಡೇ ಬರ್ತಾ ಇಲ್ಲ. ಸರ್ಕಾರ ರಿಲೀಸ್ ಮಾಡಿಲ್ಲ ಒಂದ್ ಕಡೆ, ರಿಲೀಸ್ ಮಾಡಿದ್ರೂ ಸಹಿತ ಬರೋದಿಲ್ಲ ಅಂದ್ರೆ ಇದೇ ಮುಖ್ಯವಾದ ಕಾರಣ. EMI ನ ಮುಖಾಂತರ ಸಾಕಷ್ಟು ವಸ್ತುಗಳನ್ನ ಖರೀದಿ ಮಾಡಿರ್ತೀರಿ. ಅಂದ್ರೆ ನಿಮ್ಮ ಹತ್ರ ಕಡಿಮೆ ದುಡ್ಡಿರುತ್ತೆ, ಹಾಗಾಗಿ ನಿಮಗೆ ಒಂದು ವಸ್ತು ಮೇಲೆ ಖರೀದಿ ಮಾಡ್ಕೊಳ್ಬೇಕಂತ ಅನ್ಕೊಂಡಿರ್ತೀರಿ. ಆ ವಸ್ತುವನ್ನ ಖರೀದಿ ಮಾಡ್ಲಿಕ್ಕೆ ನಿಮ್ಮ ಹತ್ರ ದುಡ್ಡು ಅಷ್ಟೊಂದಿರೋದಿಲ್ಲ, ಹಾಗಾಗಿ EMI ನ ಮುಖಾಂತರ ಸಾಲ ಮಾಡಿರ್ತೀರಿ. ಉದಾಹರಣೆಗೆ ಬೈಕ್ ಆಗಿರ್ಲಿ, ಕಾರ್ಗಳಾಗಿರ್ಲಿ, ಅಥವಾ ನಿಮ್ಮ ಕೈಯಲ್ಲಿರ್ತಕ್ಕಂತಹ ಮೊಬೈಲ್ ಆಗಿರ್ಲಿ, ಅಥವಾ ನಮ್ಮ ಹಿಂದಿರ್ತಕ್ಕಂತಹ PC ಆಗಿರ್ಲಿ, ಇಂತಹ ಸಾಕಷ್ಟು ವಸ್ತುಗಳನ್ನ ನೀವು ಖರೀದಿ ಮಾಡಿರ್ತೀರಿ. ಸೊ ಆ ಒಂದು ವಸ್ತುಗಳಿಗೆ ಪೂರ್ತಿಯಾಗಿ ಬೆಲೆ ಕಟ್ಟಿರುವುದಿಲ್ಲ, ಒಂದು ಅರ್ಧ ಅಥವಾ ಒಂದು 20,000 ಇದ್ರೆ 5,000 ಬೆಲೆ ಕಟ್ಟಿರ್ತೀರಿ. ಇನ್ನು 15,000 EMI ಮುಖಾಂತರ ಪ್ರತಿ ತಿಂಗಳು 2,000ನೋ ಅಥವಾ 1,500ನೋ ಈ ರೀತಿ ನೀವು ತುಂಬ್ತಾ ಹೋಗ್ತಿರ್ತೀರಿ. ಅಂತಹ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ದುಡ್ಡು ಅಕೌಂಟ್ ನಲ್ಲಿ ಜಮಾ ಆಗಿರುತ್ತೆ. ಅವಾಗ ನಿಮ್ಮ ಅಕೌಂಟ್ ನಿಂದ ಡೈರೆಕ್ಟ್ ಆಗಿ EMI cut ಆಗಿಬಿಡುತ್ತೆ, ಅಥವಾ ನೀವು EMI ತುಂಬಲಿಕ್ಕೆ ಆಗಿರೋದಿಲ್ಲ, ಲೇಟ್ ಆಗಿ ತುಂಬಿರ್ತೀರಿ, ಅಲ್ಲಿ ಬಡ್ಡಿ ಹಾಗೆ ಉಳಿದಿರುತ್ತೆ. ಅಂತಹ ಸಂದರ್ಭದಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯಿಂದ ಒಂದ್ ಸ್ವಲ್ಪ ಅಲ್ಪ ಸ್ವಲ್ಪ ದುಡ್ಡು ಕಟ್ ಆಗಿಬಿಡುತ್ತೆ. ಹಾಗಾಗಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಈ ದುಡ್ಡು ಎಲ್ಲಿಂದ ಬಂತು, ಇಷ್ಟ್ಯಾಕೆ ಉಳಿದಿದೆ, ಗೃಹಲಕ್ಷ್ಮಿ ದುಡ್ಡು ಬಂದಿದ್ರೆ 2,000 ಬರ್ಬೇಕಾಗಿತ್ತಲ್ವಾ, 1,500 ಯಾಕೆ ಉಳಿದಿದೆ, ಈ ರೀತಿ ನಿಮಗೆ ಡೌಟ್ಸ್ಗಳು ಕಾಡ್ಲಿಕ್ಕೆ ಉಂಟಾಗ್ತದೆ. ಸೊ ಅಂತಹ ಸಂದರ್ಭದಲ್ಲಿ ನೀವೇನ್ ಮಾಡಬೇಕು, ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸ್ಕೊಳ್ಬೇಕು. ಹೌದು, ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನ ಎಂಟ್ರಿ ಮಾಡಿಸ್ಕೊಂಡು ನೋಡಿ, ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ನಲ್ಲಿ ಟ್ರಾನ್ಸಾಕ್ಷನ್ ಆಗಿರ್ತಕ್ಕಂಥದ್ದನ್ನು ಕೂಡ ಚೆಕ್ ಮಾಡಿಸ್ಕೊಳ್ಬಹುದು. ಅಲ್ಲಿ ಎಷ್ಟು ದುಡ್ಡು ಬಂದಿದೆ, ಎಷ್ಟು ಕಟ್ ಆಗಿದೆ, ಎಷ್ಟು ಜಮೆ ಆಗಿಲ್ಲ, ಏನೇನು ಬರಬೇಕಾಗಿದೆ ಎಲ್ಲವೂ ಕೂಡ ನಿಮಗೆ ಅಲ್ಲಿ ಡೀಟೇಲು ಅಲ್ಲಿ ಸಿಗ್ಬಿಡತ್ತೆ. ಅವಾಗ ನಿಮ್ಮ ಕ್ಲಾರಿಟಿ ಕನ್ಫರ್ಮ್ ಆಗಿಬಿಡುತ್ತೆ. ಈ ಎರಡು ಮುಖ್ಯವಾದ ಕಾರಣಗಳು ಏನಪ್ಪಾ ಅಂದ್ರೆ, ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ರೇಷನ್ ಕಾರ್ಡ್ ನಿಂದ ತೆಗೆದು ಹಾಕಿಲ್ಲ ಅಂದ್ರೂ ಸಹಿತ ನಿಮಗೆ ಗೊತ್ತಾಗೋದಿಲ್ಲ ಜಮಾ ಆಗಿದೆ ಅನ್ನೋದು. ಈ ಎರಡು ಕಾರಣಗಳು. ಇನ್ನು ನೀವು ಎಲಿಜಿಬಲ್ ಇದ್ದೀರಿ, ದಿಢೀರನೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ಸರ್ಕಾರ ರದ್ದು ಮಾಡಿಬಿಡುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ಚಾಲ್ತಿಯಲ್ಲಿದೆ, ನಿಮ್ಗೆ ಅಕೌಂಟ್ ಕೂಡ ದುಡ್ಡು ಬರ್ತಾನೆ ಇದೆ, ಆದ್ರೆ ದಿಢೀರನೆ ಸರ್ಕಾರ ರದ್ದು ಮಾಡಿಬಿಟ್ಟಿದೆ ಅಂತ ಅನ್ನೋದಾದ್ರೆ ಅದೇ ಈ 2 ಲಕ್ಷ ಮಹಿಳೆಯರನ್ನ. ಹಾಗಾದ್ರೆ ಏನಿದು ಅಂತ ನಾವು ನೋಡೋದಾದ್ರೆ, ಬಹಳಷ್ಟು ಮಹಿಳೆಯರು ಏನ್ ಮಾಡ್ತಾ ಇದ್ದಾರೆ, ಕಾಳ ಸಂತೆಗಳಲ್ಲಿ ತಮ್ಮ ಅಕ್ಕಿಯನ್ನ, ಅಂದ್ರೆ ಸರ್ಕಾರ ಕೊಟ್ಟಿರ್ತಕ್ಕಂತಹ ಅಕ್ಕಿಯನ್ನ ಏನ್ ಮಾಡ್ತಾ ಇದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ವಿರುದ್ಧ. ಸರ್ಕಾರ ನಿಮಗೆ ಯಾಕೆ ಕೊಡ್ತಾ ಇದೆ ಅಂದ್ರೆ, ನಿಮಗೆ ಅವಶ್ಯಕತೆ ಇದೆ, ನೀವು ಬಡವರಿದ್ರಿ, ನೀವು ಯೂಸ್ ಮಾಡ್ಕೊಳ್ತೀರಿ, ಹಾಗಾಗಿ ಇದನ್ನ ನಿಮಗೆ ಕೊಡ್ತಕ್ಕಂಥದ್ದು. ಆದ್ರೆ ನೀವೇನ್ ಮಾಡ್ತೀರಿ, ಇಂತಹ ರೇಷನ್ ಅನ್ನ ನಿಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳಿದಂತಕ್ಕಂದನ್ನ ಮಾರಿಬಿಡ್ತೀರಿ. ಹಾಗಾಗಿ ಸರ್ಕಾರಕ್ಕೆ ಏನಾಗತ್ತೆ, ಇದು ವಿರುದ್ಧವಾಗತ್ತೆ. ಸರ್ಕಾರ ನಿಮಗೆ ತಿನ್ಲಿಕ್ಕೆ ಕೊಟ್ಟಿರತ್ತೆ, ನಿಮಗೆ ಯೂಸ್ ಮಾಡ್ಕೊಳ್ಳಿಕ್ ಕೊಟ್ಟಿರುತ್ತೆ, ನೀವು ಅದನ್ನ ಮಾರಾಟ ಮಾಡ್ಕೊಳ್ತೀನಿ ಅಂದ್ರೆ ಸರ್ಕಾರ ಇದಕ್ಕೆ ಒಪ್ಪೋದಿಲ್ಲ. ಹಾಗಾಗಿ ಸರ್ಕಾರ ಏನ್ ಮಾಡತ್ತೆ, ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ಲಿಕ್ಕೆ ಮುಂದಾಗ್ಬಿಡುತ್ತೆ. ಈ ರೀತಿ ಬಹಳಷ್ಟು ಕಡೆ ಆಗಿದೆ. ಹಾಗಾಗಿ ಸರ್ಕಾರ ಏನ್ ಮಾಡತ್ತೆ, ಗಮನ ಹರಿಸ್ತಾ ಇರತ್ತೆ. ಆಹಾರ ಇಲಾಖೆ ಎಲ್ಲೆಲ್ಲಿ ಕಾಳಸಂತೆಗಳಲ್ಲಿ ಅಕ್ಕಿಯನ್ನ ಮಾರಾಟ ಮಾಡ್ತಾ ಇದ್ದಾರೆ, ಇದು ರೇಷನ್ ಅಕ್ಕಿನ ಅಂತ ಎಲ್ಲವೂ ಕೂಡ ಗುರುತು ಹಿಡಿತಾ ಇರ್ತದೆ. ಅದು ಅವರ ಗಮನದಲ್ಲಿ ಇರುತ್ತೆ. ಇದು ನಿಮ್ಮ ತಲೆಯಲ್ಲಿರ್ಲಿ. ಇದು ಒಂದು ಕಡೆ ಆದ್ರೆ, ಇನ್ನು ಬಹಳಷ್ಟು ಮಹಿಳೆಯರು ಬೇರೆ ಬೇರೆ ಅಕೌಂಟ್ಸ್ ಗಳನ್ನ, ಅಂದ್ರೆ ಬ್ಯಾಂಕ್ ಅಕೌಂಟ್ ಅಲ್ಲ, ರೇಷನ್ಸ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿದ್ದಾರೆ. ಅದು ಒಂದೇ ಮನೆಯಲ್ಲಿ ಇದ್ಕೊಂಡು, ಈಗ ಒಂದು ಮನೆ ಇದೆ, ಅದರಲ್ಲಿ ಅಣ್ಣ ತಮ್ಮಂದಿರಿದ್ದಾರೆ ಮತ್ತು ಅವರ ಹಿರಿಯ ಅಂದ್ರೆ ತಂದೆ ತಾಯಿ ಇದ್ದಾರೆ. ಅವ್ರದ್ದು ಬೇರೆ ರೇಷನ್ ಕಾರ್ಡು, ಮತ್ತೆ ಅಣ್ಣಂದು ಬೇರೆ ರೇಷನ್ ಕಾರ್ಡು, ತಮ್ಮಂದು ಬೇರೆ ರೇಷನ್ ಕಾರ್ಡು. ಹೀಗಾಗಿ ಒಂದೇ ಮನೆಯಲ್ಲಿ 3 ರೇಷನ್ಸ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಬಿಡ್ತಾರೆ. ಸೊ ಹೀಗಾಗಿ ಏನಾಗತ್ತೆ, ಒಂದೇ ಮನೆಯಲ್ಲಿ ಇದ್ಕೊಂಡು ಮೂರ್ ಮೂರ್ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡ್ರೆ ಪ್ರತಿ ತಿಂಗಳು ನಿಮಗೆ ಪ್ರತಿ ಕಂತಿನಲ್ಲಿ 6,000 ದುಡ್ಡು ಜಮಾ ಆಗತ್ತೆ. ಈಗ ಸುಮಾರು 21 ಕಂತುಗಳು ಬಂದವು. ಅದರಲ್ಲಿ 20 ಕಂತುಗಳನ್ನ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಸುಮಾರು ಈಗ ಒಬ್ಬೊಬ್ಬರಿಗೆ 40,000 ಜಮಾ ಆಗಿದ್ರೆ, ಅಂದ್ರೆ ಒಂದ್ ರೇಷನ್ ಕಾರ್ಡ್ ಇದ್ದಂತವರಿಗೆ 40,000 ಜಮಾ ಆದ್ರೆ, ಇವರಿಗೆ ಅಂದ್ರೆ 3 ರೇಷನ್ ಕಾರ್ಡ್ಗಳನ್ನ ಹೊಂದಿದಂತವರಿಗೆ 1,20,000 ಈಗಾಗಲೇ ಜಮಾ ಆಗಿದೆ. ಅಂದ್ರೆ ಒಂದೇ ಕುಟುಂಬದಲ್ಲಿ ಇರ್ತಾರೆ. ಹಾಗಾಗಿ ಇಂತಹ ಸ್ಕೀಮ್ಸ್ ಗಳನ್ನ ಇವರು ದುರುಪಯೋಗ ಪಡ್ಕೊಳ್ತಾರೆ. ಅಂದ್ರೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ಕೂಡ ಹೆಸರು ಸೇರ್ಪಡೆ ಮಾಡ್ಕೊಳ್ಬಹುದಾಗಿತ್ತಲ್ವಾ, ಈ ರೀತಿ ಸರ್ಕಾರ ಕ್ವಶನ್ ಕೇಳುತ್ತೆ ನಿಮಗೆ. ಅವಾಗ ಏನ್ ಮಾಡ್ತೀರಾ? ಸೊ ಅದಕ್ಕಾಗಿನೇ ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇದೆ. ಒಂದೇ ರೇಷನ್ ಕಾರ್ಡ್ ನಲ್ಲಿ ನೀವು ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೆ. ಇದಕ್ಕೆ ಇನ್ನೊಂದು ಏನಪ್ಪಾ ಅಂದ್ರೆ, ಒಂದೇ ಕುಟುಂಬದಲ್ಲಿ ವಾಸವಾಗಿ ಇರ್ತೀರಿ, ಹಾಗಾಗಿ ಒಂದೇ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಳ್ಳಿ ಅಂತ ತಿಳಿಸ್ತಾ ಇದೆ. ನೀವು ಬೇರೆ ಬೇರೆ ಮನೆ ಮಾಡ್ಕೊಂಡು ಬೇರೆ ಬೇರೆ ಸಂಸಾರವನ್ನ ನಡೆಸ್ತಾ ಇದ್ರೆ ಅದಕ್ಕೆ ಬೇರೆ ವಿಷಯ, ಅಂದ್ರೆ ಅದಕ್ಕೇನು ಅಡ್ಡಿ ಇಲ್ಲ. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದು ಆಗತ್ತೆ ಅಂತ ಸ್ಪಷ್ಟನೆಯನ್ನ ಇಲ್ಲಿ ಸರ್ಕಾರ ತಿಳಿಸ್ತಕ್ಕಂಥದ್ದು. ಇನ್ನು ಇದನ್ನ ಹೊರತುಪಡಿಸಿ ಸಾಕಷ್ಟು ರೂಲ್ಸ್ ಗಳಿದಾವೆ. ಅದು ರೂಲ್ಸ್ಗಳು ನಿಮಗೆ ಗೊತ್ತಿರುವಂತದ್ದು, ಹೆಚ್ಚಾಗಿ ಇವುಗಳು ಗೊತ್ತಿರಲಿಲ್ಲ. ಹಾಗಾಗಿ ಇದ್ರ ಬಗ್ಗೆ ನಿಮಗೆ ಚರ್ಚೆ ಮಾಡಿ ತಿಳಿಸ್ತಿದ್ದೀನಿ, ಓಕೆನಾ? ಈ ಒಂದು ವಿಷಯಗಳು ಕೂಡ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.